Hi hello friends, welcome back to my channel Kavya Lifestyle Vlog in Kannada. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ಇವತ್ತಿನ ವಿಡಿಯೋ ಬಂದು ಏನಪ್ಪ ಅಂತಂದರೆ ಕ್ರಿಸ್ಮಸ್ ಡೇ ಸೆಲೆಬ್ರೇಷನ್ ವಿಡಿಯೋ. ನಾನು ಇಂಟ್ರೋನ ಕೊಟ್ಟಿದ್ದೆ, ತುಂಬ ಚೆನ್ನಾಗಿ ಇಂಟ್ರೋನ ಕೊಟ್ಟಿದ್ದೆ. ಫೋರ್ ಮಿನಿಟ್ಸ್ ವಿಡಿಯೋ ಅದು ಡಿಲೀಟ್ ಆಗಿಬಿಟ್ಟಿದೆ ಅನ್ಫಾರ್ಚುನೇಟ್ಲಿ. ಸೊ ಅದಕ್ಕೋಸ್ಕರ ಈಗ ಇಂಟ್ರೋನ ತೆಗೆದು ಆ್ಯಡ್ ಮಾಡ್ತಿದ್ದೀನಿ.
ಮಮ್ಮಿ ಮಮ್ಮಿ ಆಫ್ ಮಾಡಕ್ ಆಗ್ತೀಯ ಟಿವಿನ?
ಏನಮ್ಮ, ಕ್ರಿಸ್ಮಸ್ ಡೇ ಸೆಲೆಬ್ರೇಷನ್ಗೆ ನಾನು one of my colleague friend ಮನೆಗೆ ಹೋಗಿದ್ದೆ. ಅಲ್ಲಿ ಸೆಲೆಬ್ರೇಟ್ ಮಾಡಿದ್ವಿ, ನಾನ್ ವೆಜ್ ಊಟ ಅದೆಲ್ಲ ತಿನ್ಕೊಂಡು ಬಂದ್ವಿ. ಹಾಗೆ ಇನ್ನೊಂದು ಫ್ರೆಂಡ್ದು, ನನ್ನ ಜೊತೆ ಕೆಲಸ ಮಾಡೋ ಹುಡುಗಂದ ಬರ್ಡೇ ಇತ್ತು.
ನಾನು ಹೇಳ್ಬೇಕು.
ಸೊ ಬರ್ಡೇನ ಕೂಡ ಸೆಲೆಬ್ರೇಟ್ ಮಾಡ್ಕೊಂಡು ಬಂದಿದ್ವಿ. ಸಾತ್ವಿಕ್ ಕೂಡ ನನ್ನ ಜೊತೆ ಬಂದಿದ್ದಾನೆ. ಸೊ ನಾವು ಯಾವ ರೀತಿ ಅವತ್ತಿನ ಡೇನ ಎಂಜಾಯ್ ಮಾಡಿದ್ವಿ ಅನ್ನೋದನ್ನು ವಿಡಿಯೋನ ಕೊನೆ ತನಕ ನೋಡಿ. ಹಾಗೆ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ.
ಮಮ್ಮಿ ಮಮ್ಮಿ, ನೀನು ನಂಗೆ ಕೇಕ್ ಕಟ್ಟೀಯ?
ಹ್ಞೂ ಕೇಕ್ ಕೊಟ್ಟಿಲ್ವಾ?
ಹ್ಮ್.
ಅವ್ನು ಆಟ ಆಡ್ತಾ ಇದ್ದ, ಅವ್ನು ಕೇಕ್ ತಿಂದಿಲ್ಲ, ನಾನೇನು ಮಾಡೋಕ್ಕಾಗುತ್ತೆ ಹೇಳಿ. ಸೊ ಈಗ ಹೋಗಿ ಏನೇನೆಲ್ಲ ಆಗಿದೆ ಅಂತ ಹೋಗಿ ವಿಡಿಯೋ ಒಳಗಡೆ ನೋಡ್ಕೊಂಡ್ ಬಂದ್ಬಿಡಿ. ಮೊದಲನೇದಾಗಿ ಎಲ್ಲರಿಗೂ belated wish you happy happy Christmas, ಹಂಗೆ advance happy new year guys. So ನಾವು ನನ್ನ one of the colleague friend ಮನೆಗೆ ಹೋಗ್ತಾ ಇದ್ದೀವಿ. ಅವನ ಹೆಸರು ಮೋಸಸ್ ಅಂತ ಹೇಳಿ. ಹಾಗೆ ನನ್ನ ಫ್ರೆಂಡ್ ವಿಜಯ್ ಅನ್ನೋ ಇನ್ನೊಂದು ಹುಡುಗನಿಗೆ ಬರ್ಡೇ ಕೂಡ ಇದೆ. ನಾನು ಆಲ್ರೆಡಿ ಇಂಟ್ರೋನಲ್ಲಿ ಹೇಳಿದ್ದೀನಿ. ಸೊ ಈ ರೀತಿ ಬರ್ಡೇ ಸೆಲೆಬ್ರೇಷನ್ ಹಾಗೆ ಕ್ರಿಸ್ಮಸ್ ಸೆಲೆಬ್ರೇಷನ್ ಒಂದೇ ಸರಿ ಸೆಲೆಬ್ರೇಟ್ ಮಾಡೋಕ್ಕೆ ಹೋಗ್ತಿದ್ದೀನಿ. ಸೊ ಈಗ ನಿಮ್ಗೊಂದು ಕ್ಲಾರಿಟಿ ಇದೆ ಅಂತ ಅನ್ಕೋತೀನಿ ವಿಡಿಯೋನಲ್ಲಿ. ಸೊ ಹೋಗಬೇಕಾದ್ರೆ ಬೈಕಲ್ಲಿ ಹೋಗೋದು ಬೇಡ, ಬಸ್ ಟ್ರಾವೆಲಿಂಗ್ ಮಾಡೋಣ ಅಂತ ಹೇಳಿ ಡಿಸೈಡ್ ಆದೆ, ಪಾಪು ಇರೋದು ಕಾರಣ. ಯಾಕೆ ಅಂತಂದರೆ ನಾವು ಮಧ್ಯಾಹ್ನದಿಂದ ಹೋಗಿ ರೀಚ್ ಆಗೋ ಮಧ್ಯಾಹ್ನದಲ್ಲಿ ಹೋಗಿ ರೀಚ್ ಆಗೋ ಥರ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. Like two o'clock or three ಓ ಕ್ಲಾಕ್ಗೆ ಬರಬೇಕಾದ್ರೆ ಹೆಚ್ಚು ಕಮ್ಮಿ ನೈಟ್ ಆಗ್ಬೋದು. ಪಾಪುನ ಇಟ್ಕೊಂಡು ಬೈಕಲ್ಲಿ ಬರೋದು ಅಷ್ಟು ಸೇಫ್ಟಿ ಅಲ್ಲ ಅಂತ ಹೇಳಿ ಬೈಸಲ್ ಬೈಕಲ್ಲಿ ಹೋಗೋದು ಬೇಡ, ಬಸ್ಸಲ್ಲಿ ಹೋಗೋಣ ಅಂತ ಹೇಳಿ ಡಿಸೈಡ್ ಆದ್ವಿ. ಬಸ್ಸಲ್ಲಿ ನಾನು ಮಗು ಇಬ್ಬರೇ ಹೋಗೋದು ಅಷ್ಟು ಚೆನ್ನಾಗಿರಲ್ಲ, ಫ್ರೆಂಡ್ಸು ಜೊತೆಯಲ್ಲಿದ್ದರೆ ಚೆನ್ನಾಗಿರುತ್ತೆ ಅಂತ ಹೇಳಿ ಫ್ರೆಂಡ್ಸು ನಾವೆಲ್ಲ ಡಿಸೈಡ್ ಮಾಡಿಕೊಂಡು, ರಕ್ಷಿತ್ ಈ ಹುಡುಗ ಹೆಸರು, ಹಾಗೆ ಇದು ಸಿಂಚನ ನನ್ನ ಫ್ರೆಂಡು, ನನ್ನ ಜೊತೆ ಕೆಲಸ ಮಾಡೋರು, ನಾವು ಡಿಸೈಡ್ ಮಾಡಿಕೊಂಡು ಬಸ್ಸಲ್ಲಿ ಹೋಗ್ತಾ ಇದ್ದೀವಿ. ಹೋಗಬೇಕಾದ್ರೆ ಸಾತ್ವಿಕ್ ತುಂಬಾ ತರಲೆ ಮಾಡ್ತಿದ್ದ. ಬಸ್ಸಿಗೆ ಹತ್ತಿದಾದಮೇಲೆ ನನಗೆ ಸುಸು ಬರ್ತಿದೆ ಅನ್ನೋದಾಗಿರ್ಬೋದು, ಇಲ್ಲ ಕೆಳಗಡೆ ಇಳಿಯೋಣ ಅನ್ನೋದಾಗಿರ್ಬೋದು, ತುಂಬ ಕಾಟ ಕೊಡ್ತಿದ್ದ. ಬಟ್ ಹೆಂಗೋ ಮ್ಯಾನೇಜ್ ಮಾಡಿಕೊಂಡು ಅವನನ್ನು ಕರ್ಕೊಂಡು ಹೋದ್ವಿ. ಫಂಕ್ಷನ್ ಇದ್ದಂಥದ್ದು ಹೊಸೂರಲ್ಲಿ. ಅಲ್ಲಿಗೆ ಹೋದ್ಮೇಲೆ ಬರ್ಡೇ ಬಾಯ್ಗೆ ಏನಾದರೂ ಗಿಫ್ಟ್ ತೊಗೊಳ್ಳೋಣ ಅಂತ ಹೇಳಿ ಇಲ್ಲೊಂದು ಶಾಪಿಂಗ್ ಹೋಗ್ತಿದ್ದೀವಿ. ಎಕ್ಸ್ಪೋ ನಡೀತಿತ್ತು, ಎಕ್ಸ್ಪೋನಲ್ಲಿ ಹೋಗಿ ಅವನಿಗೆ ಬಟ್ಟೆ ತೊಗೊಂಡು ಬಂದ್ವಿ. ಹಾಗೆ ಅಲ್ಲಿ ಕೂಡ ತುಂಬಾ ಕಾಟ ಕೊಟ್ಟ ಸಾತ್ವಿಕು. ಮಕ್ಕಳನ್ನ ಕರ್ಕೊಂಡು ಹೋದರೆ ಗೊತ್ತಲ್ವ, ಆಲ್ಮೋಸ್ಟ್ ತರಲೆ ಎಲ್ಲ ತುಂಬ ಜಾಸ್ತಿನೇ ಇರುತ್ತೆ. ಹೊಸೂರಿಂದ ಇನ್ನೂ ಸ್ವಲ್ಪ ಒನ್ ಆ್ಯಂಡ್ ಹಾಫ್ ಕಿಲೋಮೀಟರ್ ತನಕ ಹೋಗಬೇಕಾಗತ್ತೆ ಅವ್ರ ಮನೆಗೆ. ಆಟೋನಲ್ಲವರು ತುಂಬ ಸ್ಪೇರ್ ತೊಗೊತಾರೆ, ಮತ್ತು ಅವನಿಗೂ ಸ್ವಲ್ಪ ಹೊಸೂರಲ್ಲಿ ಕೆಲಸ ಇದ್ದಿದ್ದ ಕಾರಣ ಅವನೇ ಕಾರ್ ತೊಗೊಂಡು ಬಂದಿದ್ದ. ಅದ್ರಲ್ಲಿ ಪಿಕ್. ಏನದು ಹೇಳು, ಎಕ್ಸ್ಪ್ಲೈನ್ ಮಾಡು ಏನಂತ.
ಮಂಕಿ.
ಯಾವ ಕಲರ್ ಇದೆ? ಎಲ್ಲಿಗೆ ಹೋಗ್ತಿದ್ಯಾ?
Happy birthday.
Happy birthday. ಆಮೇಲೆ
ನೋಡು.
ಭಯ ಕಾಣಿಸ್ತಿದ್ಯಾ?
ಸರಿ ಬಾ, ಎಲ್ಲರೂ ಹೋಗ್ತಾ ಇದ್ದಾರ, ಅಲ್ಲೊಂದು ಮನೆಗೆ ಹೋಗ್ತಾ ಇದ್ದಾರ, ಬಾ, ಕಮಾನ್. ಈ ಹುಡ್ಗ ಮುಖನೇ ತೋರ್ಸಲ್ಲ ವಿಡಿಯೋಗೆ. ಎಲ್ಲಾರ್ಗೂ ವಿಶ್, ಎಲ್ಲಾರು ವಿಶ್ பண்ணுவாங்க. Thank you சொல்லு. She Shyamala, she Swathi, Moses, Moses ಅವ್ರ ಅಣ್ಣ, ಡಾಗಿ, ಹಾಯ್. ಅಪ್ಪ பார்க்கவே பயமா இருக்கு. ಇವ್ರನ್ನೆಲ್ಲ ಬೆಳಗ್ಗೆಯಿಂದ ನೋಡಿದ್ದೀರಾ? ಚಿನ್ನಿ ನೋಡು, ಕ್ರಿಸ್ಮಸ್ ಟ್ರೀ ಚಿನ್ನವ ನೋಡ್ದಾ? ஆண்டி நல்லா இருக்கீங்களா? ஏன் விஜய்?
தேவையா நம்ம குடும்பத்துக்கு இதெல்லாம் தேவையா? போங்க போங்க போங்க, வேலையை பாருங்க போங்க.
ஏன் விஜய் நீ இப்படி பண்ற? பிரிண்டர் எல்லாம் வச்சிருக்காங்க பாருங்களேன். செம.
தெரியும் எனக்கு இதெல்லாம்
ಮನೆಗೆ ಹೋದ್ಮೇಲೆ ಫ್ರೆಂಡ್ಸನ್ನೆಲ್ಲರಿಗೂ ಹಾಯ್ ಹೇಳ್ಬಿಟ್ಟು ಹಾಗೆ ಫ್ಯಾಮ್ಲಿ ಮೆಂಬರ್ಸ್ನೆಲ್ಲರನ್ನೂ ಮಾತಾಡಿಸಿ ಊಟನ ಮುಗಿಸ್ಕೊಂಡ್ವಿ ಫಸ್ಟು. ನಮಗಿಂತ ಮುಂದೆ ಹೋದವರೆಲ್ಲರನ್ನೂ ವೆಯ್ಟ್ ಮಾಡ್ತಿದ್ರು ಆಲ್ರೆಡಿ. ನಾವು ಹೋಗೋದು ಫೋರ್ ಓ ಕ್ಲಾಕ್ ಆಗೋಯ್ತು, ಊಟದ ಟೈಮು ಮೀರಿತ್ತು ಕೂಡ. ಸೊ ಅದಕ್ಕೆ ತಡ ಮಾಡಿದೆ, ಫಸ್ಟು ಊಟ ಮಾಡ್ಕೊಳ್ಳೋಣ ಅಂತ ಹೇಳಿ ಊಟನ ಮುಗಿಸ್ಕೊಂಡ್ವಿ. ಕೆಲವರು ವೆಜ್ ತಿಂದರು, ಕೆಲವರು ನಾನ್ ವೆಜ್ ತಿಂದ್ವಿ. ಹಾಗೆ ಆಫೀಸಲ್ಲಿ ಯಾರದೇ ಬರ್ಡೇ ಆದ್ರೂ ನಾವು ಸೆಲೆಬ್ರೇಟ್ ಮಾಡ್ತೀವಿ. ಎಲ್ಲರ ಬರ್ಡೇನೂ ಆಫೀಸಲ್ಲೇ ಸೆಲೆಬ್ರೇಟ್ ಮಾಡೋದು. ಆದರೆ ಇವನ್ ಬರ್ಡೇ ಅವನಿಗೆ ಆ ರೀತಿ ಕೂಡ ಬಂದಿದೆ. ಫ್ರೆಂಡ್ಸ್ ಎಲ್ಲ ಒಟ್ಟಾಗಿ ಮೋಸಸ್ ಅವ್ರ ಮನೆಗೆ ಹೋಗಿ ಕ್ರಿಸ್ಮಸ್ ಡೇ ದಿವಸ ಚೆನ್ನಾಗಿ ಸೆಲೆಬ್ರೇಟ್ ಮಾಡೋದು ಅನ್ನೋದು ಇವನಿಗೆ ಕೂಡ ಬಂದಿದೆ. Happy birthday to you, happy birthday to you, happy birthday to you Vijay, happy birthday to you. ಮಾಮಾಗ ತಿನ್ಸು ಚಿನ್ನಿ, ಮಾಮಾಗ ತಿನ್ಸು ಕೇಕು. ಫ್ಯಾಮ್ಲಿ ಎಲ್ಲರೂ ನನ್ನ ಮಗನಿಗೆ ಬರ್ಡೇ ಅಂತ ಅಂದ್ಕೊಂಬಿಟ್ಟಿದ್ರು. ಯಾಕಂದರೆ ಅವ್ನು ಚಿಕ್ಕ ಹುಡುಗ ಅಲ್ವಾ, ಅವನಿಗೆ ಬರ್ಡೇನ ಇಲ್ಲಿ ಸೆಲೆಬ್ರೇಟ್ ಮಾಡ್ತಿದ್ದಾರೆ ಅಂತ ಅಂದ್ಕೊಂಡಿದ್ರು. ಒಂದು ಕ್ಲಾರಿಟಿ ಇರಲಿಲ್ಲ ಯಾರ್ದು ಬರ್ಡೇ ಅಂತ ಹೇಳಿ. ಅದಾದಮೇಲೆ ಕೇಕ್ ಕಟ್ಟಿಂಗ್ ಎಲ್ಲ ಮಾಡಿ ತಿನ್ನಿಸ್ಬೇಕಾದ್ರೆ ಓಕೆ ವಿಜಯ್ಗೆ ಬರ್ಡೇ ಅಂತ ಹೇಳಿ ಕ್ಲಾರಿಟಿ ತೊಗೊಂಡ್ರು. ಪಾಪರ್ಸ್ ಆಗಿರ್ಬೋದು, ಆ ಸ್ನೋ ಸ್ಪ್ರೇ ಇರುತ್ತಲ್ಲ ಅದನ್ನೆಲ್ಲ ಹೊಡ್ಕೊಂಡು ಚೆನ್ನಾಗಿ ಎಂಜಾಯ್ ಮಾಡಿದ್ವಿ. மோசஸ் என்ன ட்ரை பண்ணு? என்ன இது? ப்ளம் கேக்கா? சொல்ல அல்ல, அதுக்கே மூஞ்சியை மூடி வச்சுக்கிறேன். ಕ್ರಿಸ್ಮಸ್ ಅಂದ್ರೇ ಪ್ಲಮ್ ಕೇಕ್ ತುಂಬಾ ಒಂದು ಸ್ಪೆಷಲ್ ಪಾರ್ಟ್ ಅಲ್ವಾ. ಸೊ ಪ್ಲಮ್ ಕೇಕು ತಂದಿದ್ರು. ಪ್ಲಮ್ ಕೇಕ್ನ ತಿನ್ಕೊಂಡು ಕೇಕು, ನಾನ್ ವೆಜ್ ಊಟ, ಫ್ರೆಂಡ್ಸ್ ಜೊತೆ ಫೋಟೋಶೂಟು, ಅದು ಇದು ಎಲ್ಲ ಮುಗಿಸ್ಕೊಂಡು ಇಲ್ಲಿ ಹೊರಡ್ತಾ ಇದ್ದೀವಿ. ಹೊರಡೋಕ್ಕಿಂತ ಮುಂಚೆ ಬರ್ಡೇ ಬಾಯ್ ಜೊತೆ ನನ್ನ ಮಗ ಒಂದು ರೌಂಡ್ ಹೋಗ್ತಿದ್ದಾನೆ ಅವನ ಬೈಕಲ್ಲಿ.
ಬಾಯ್ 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 ಬಾಯ್.
ವಿಜಯ್ ಮಾಮಾಗ ಬಾಯ್ ಹೇಳು ಬಾ.
ಬರ ನಿಮ್ಮಮ್ಮ ಹೋಗ್ತಾರೋ?
ಮಮ್ಮಿ ಹತ್ರ. ಏ, ಅದು.
ಏನೇನೋ ಪ್ಲ್ಯಾನ್ ಹಾಕ್ಕೊಂಡಿದ್ವಿ, ಬಟ್ ಅದರಲ್ಲಿ ಯಾವ ಪ್ಲ್ಯಾನ್ ವರ್ಕೌಟೇ ಆಗಲಿಲ್ಲ. ಮನೆಗೆ ಹೋಗಿ ಸೆಲೆಬ್ರೇಷನ್ ಏನೋ ಸೂಪರಾಗಿ ಮುಗೀತು. ಹಾಗೆ ಚರ್ಚ್ಗೆ ಹೋಗೋಣ ಅಂತ ಅಂದ್ಕೊಂಡಿದ್ವಿ. ಚರ್ಚ್ಗೆ ಹೋಗೋಕ್ಕೆ ನಿಜವಾಗ್ಲೂ ಟೈಮ್ ಇರಲಿಲ್ಲ. ಎಲ್ಲ ಮುಗಿಯೋಷ್ಟ್ರೊಳಗಡೆ ಆರು ಗಂಟೆ ಆಗೋಗಿತ್ತು. ಆರು ಗಂಟೆಗೆ ಮನೆ ಬಿಟ್ಟಿದ್ದಕ್ಕೆ ನಾನು ಬಂದು ಮನೆ ರೀಚ್ ಆಗೋದಕ್ಕೆ ಒಂಬತ್ತು ಗಂಟೆ ಆಗೋಯಿತು. ಸೊ ಬಸ್ ಯಾಕೋ ತುಂಬಾ ಸ್ಲೋವಾಗಿ ಡ್ರೈವ್ ಮಾಡ್ತಿದ್ರು ಆವತ್ತು, ಯಾಕೆ ಅಂತ ಗೊತ್ತಿಲ್ಲ. ಅದರಿಂದ ನಾನು ಸ್ವಲ್ಪ ಲೇಟ್ ಆಯಿತು. ಹಾಗೆ ನಾವು ಬರ್ತಾ ದಾರಿನಲ್ಲಿ ಚರ್ಚಸ್ ಇತ್ತಲ್ಲ, ಅಲ್ಲೆಲ್ಲ ಸ್ವಲ್ಪ ಕ್ಲಿಪ್ಸ್ನ ಕೂಡ ತೊಗೊಂಡೆ. ಬಸ್ಸಲ್ಲಿ ಬರಬೇಕಾದ್ರೆ ಸಾತ್ವಿಕ್ಗೆ ಫುಲ್ ಟಯರ್ಡ್ ಆಗಿತ್ತು, ನಿದ್ದೆ ಬರ್ತಿತ್ತು ಅಂತ ಹೇಳಿ ನಿದ್ದೆ ಮಾಡಿಬಿಟ್ಟ. ನಾನು ಹಾಗೆ ಮಗುನ ಇಟ್ಕೊಂಡು ಬಸ್ಸಲ್ಲಿ ಟ್ರಾವೆಲ್ ಮಾಡಿಕೊಂಡು ಬಂದೆ.
ಹಾಗೆ ಬಲೂನ್ ತಗೊಬರ್ತಿದೆ.
ಬಲೂನ್ ತೊಗೊಂಡು ಬರ್ತಿದ್ದ, ಹಾಗೆ ಅವನ ಕೈಯಲ್ಲಿ ಬಲೂನ್ನ ಇಟ್ಕೊಂಡು ಬರ್ತಾ ಇದ್ದಾನಂತೆ. ಸೊ ನಾನು ವಾಯ್ಸ್ ಓವರ್ ಕೊಡ್ಬೇಕಾದ್ರೂ ನೀವು ನೋಡ್ತಿರ್ಬೋದು, ಪಕ್ಕದಲ್ಲೇ ಕೂತ್ಕೊಂಡು ನಾನು ಏನು ಮಾತಾಡ್ತಿದ್ದೀನಿ ಅನ್ನೋದನ್ನ ಅವನು ಅಬ್ಸರ್ವ್ ಮಾಡಿಕೊಂಡು ನಾನು ಮಿಸ್ ಮಾಡಿರೋವಂಥ ಪಾಯಿಂಟ್ಸ್ನ ಅವನು ಕಂಟಿನ್ಯೂ ಮಾಡ್ತಿದ್ದಾನೆ. ಸೊ ನಾನು ಎಲೆಕ್ಟ್ರಾನಿಕ್ ಸಿಟಿ ರೂಟಿಂದ ನಾನು ಮಾರ್ನಿಂಗ್ ಬಂದೆ. ಆದರೆ ಈಗ ಹೋಗಬೇಕಾದ್ರೆ ಆನೇಕಲ್ ರೂಟಿಂದ ನಾನು ಮನೆಗೆ ಹೋಗ್ತಾ ಇದ್ದೀನಿ. ಸೊ ಅದು ನನಗೆ ತುಂಬ ಪರಿಚಯ ಇರೋ ರೂಟ್ ಇದು ಇರೋದ್ರ ಕಾರಣ ಈ ರೂಟಲ್ಲಿ ಹೋದ್ರೇ ಕರೆಕ್ಟು ಅಂತ ಅನ್ನಿಸ್ತು. ಲೇಟ್ ನೈಟ್ ಬೇರೆ ಆಗಿತ್ತಲ್ವ, ಅದಕ್ಕೋಸ್ಕರ ಆ ರೂಟ್ಗೆ ನಾನು ಹೋಗಿ ಮನೇನ ತಲುಪಿದೆ.
ಈಗ ಮನೆಗೆ ಬಂದಿದ್ದೀನಿ.
ಬಾಯ್ ಬಾಯ್.
ಹಾಂ, ಈಗ ಮನೆಗೆ ಬಂದಿದ್ದೀನಿ. ಟೈಮು ನೈನ್ ಓ ಕ್ಲಾಕ್ ಆಗಿದೆ. ಸಿಕ್ಸ್ ಓ ಕ್ಲಾಕಿಗೆ ನಾನು ಹೊಸೂರನ್ನ ಬಿಟ್ಟಿದ್ದು. ನಾನು ಹೊಸೂರು ಟು ಆನೇಕಲ್. ಹಾಂ,
ನಾನು
ಏ ಸೂಪರ್. ಎಷ್ಟು ಟೆನ್ಷನ್ ಆಯಿತು ಅಂದರೆ ಇವತ್ತು ಬಸ್ಸಲ್ಲಿ ಹೋಗಿದ್ದು. ನನಗಂತೂ ಯಾವತ್ತೂ ಈ ರೀತಿ ಎಕ್ಸ್ಪೀರಿಯನ್ಸ್ ಮಾಡಿರಲಿಲ್ಲ ನಾನು, ತುಂಬ ವರ್ಷಗಳೇ ಆಗಿತ್ತು. Like Hosur to Anekal, Anekal to Gottigere ಈ ರೂಟು ನಂದಿದ್ದಿದ್ದು, ಓಕೆನಾ. ಸೊ ಹೊಸೂರು ಟು ಆನೇಕಲ್ಗೆ ನೆನ್ನೆ ಒನ್ ಅವರ್ ಟೆನ್ ಮಿನಿಟ್ಸ್ ತೊಗೊಂಡಿದ್ದಾನೆ. ಒಳ್ಳೆ ಈ ಹಸು ಎತ್ತಿನ ಗಾಡಿ ಆದರೂ ಎಷ್ಟೋ ಫಾಸ್ಟಾಗಿ ಹೋಗುತ್ತೆ, ಸೈಕಲ್ ಆದರೆ ಎಷ್ಟೋ ಫಾಸ್ಟಾಗಿ ಹೋಗುತ್ತೆ. ಅಷ್ಟು ಮೆತ್ತಗೆ ಬರ್ತಿದ್ದಾನೆ ಕರ್ನಾಟಕ ಬಸ್ಸು. ನನಗಂತೂ ಇರಿಟೇಷನ್ನು. ಆ ಬಸ್ಸು ಶೇಕ್ ಆಗ್ತಾ ಇರೋದಕ್ಕೆ ನನಗೆ ನಿದ್ದೆ ಬರ್ತದೆ.
ಇದು ನಾನು ನಾನು ಹೊಸ ಆಟ ಸಾಮಾನು ತೋರಿಸ್ತೀನಿ.
ಸಾತ್ವಿಕ್ ಫುಲ್ಲು ನಿದ್ದೆ. ಹಾಂ, ಸಾತ್ವಿಕ್ ಅಂತೂ ಫುಲ್ಲು ನಿದ್ದೆ.
ಇಯರಲ್ಲಿ ಇಯರಲ್ಲಿ
ಎಸ್, ಇದು ಸಾತ್ವಿಕ್ಗೆ ಸೀಕ್ರೆಟ್ ಸ್ಯಾಂಟಾ ಗಿಫ್ಟ್ ಮಾಡಿರೋದು. ಇದ್ರ ಜೊತೆ ಒಂದು ಸ್ಲೇಟ್ ಕೂಡ ಇದೆ.
ಪಂಚಮಿ ಗಿಫ್ಟ್ ಮಾಡಿದ ಸ್ಯಾಂಟ ಅಯ್ಯ.
ಅದ್ವಿಕ್ ಅದ್ವಿಕ್ ಅದ್ವಿಕ್
ಅಂದ್ರೆ ಅದಕ್ಕೆ ಪಂಚಮಿ ಕಟ್ಟಿದ್ದು.
ಹ್ಞೂ ಏನೇನೋ ಹೇಳ್ತಾ ಇದ್ದಾನೆ. ಬಟ್ ಅದೇ ಜರ್ನಿ ಮಾತ್ರ ನನಗೆ ಹೋಗ್ಬೇಕಾದ್ರೆ ಈಸಿ ಇತ್ತು, ಬರ್ಬೇಕಾದ್ರೆ ತುಂಬ ಕ್ರೂಯಲಾಗಿತ್ತು. ಸೊ ಹೇಗೋ ಒಂದೊಂದು ಮ್ಯಾನೇಜ್ ಮಾಡಿದ್ರೆ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ ಮಾತ್ರ. ವಿಡಿಯೋ ಅಷ್ಟು ಕ್ಲಾರಿಟಿ ಇಲ್ಲ, ಲೈಟಿಂಗ್ ಸ್ವಲ್ಪ ಡಲ್ ಆಗಿದ್ದಿದ್ರಿಂದ ವಿಡಿಯೋ ಅಷ್ಟು ಕ್ಲಾರಿಟಿ ಇಲ್ಲ. ಸೊ ಎಡಿಟಿಂಗ್ ಮಾಡಬೇಕಾದ್ರೆ ಗೊತ್ತಾಗುತ್ತೆ ಯಾವ್ಯಾವ ರೀತಿ ಬಂದಿದೆ ವಿಡಿಯೋ ಅಂತ ಹೇಳಿ. ಸೊ ಅಲ್ಲಿಗೆ ಹೋದ್ಮೇಲೆ ವಿಡಿಯೋ ಮಾಡ್ತಿದ್ದು ನೋಡಿ, ಸ್ವಲ್ಪ ಗೇಲಿನೂ ಮಾಡ್ತಿದ್ರು, ವಿಡಿಯೋ ಸ್ಟಾರ್ಟ್ ಮಾಡಿದ್ರು ಕಾವ್ಯ, ಮೋಸ್ಟ್ಲಿ ನಾಳೆ ಈ ವಿಡಿಯೋ ಪೋಸ್ಟ್ ಹಾಕೋದು ಹಂಗೆ ಹಿಂಗೆ ಅಂತ ಹೇಳಿ ರೇಗಿಸ್ತಿದ್ರು, ಫನ್ನಿ ಅಂತ ಅಂದ್ಕೊಂಡೆ. ಸೊ ಈಗ ನೋಡಿ ಎಲ್ಲ ಫುಲ್ ನೀಟಾಗಿ ಇಟ್ಟೋಗಿದ್ದೀನಿ ಮನೆ. ಅಡುಗೆ ಮಾಡಬೇಕು ಫಸ್ಟು. ನನಗೇನು ಹೊಟ್ಟೆ ಇಲ್ಲ, ಬಿರಿಯಾನಿ ತಿನ್ಕೊಂಡು ಬಂದಿದ್ದೀನಿ. ಬಿರಿಯಾನಿ ಕಬಾಬ್ ಸೂಪರಾಗಿತ್ತು, ಬಿರಿಯಾನಿ ಟೇಸ್ಟ್ ಸಖತ್ತಾಗಿತ್ತು. ಚಿನಿ ಬಿರಿಯಾನಿ ಹೆಂಗಿತ್ತು?
ಹೆಂಗಿತ್ತು ಬಿರಿಯಾನಿ?
ಚೆನ್ನಾಗಿತ್ತು.
ಚೆನ್ನಾಗಿತ್ತು. ನಾವು ಬಿರಿಯಾನಿ ತಿನ್ಕೊಂಡು ಬಂದ್ವಿ. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ವಿಡಿಯೋನ ಕೊನೆ ತನಕ ನೋಡಿದ್ದಕ್ಕೆ ತುಂಬ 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 thanks. ಇನ್ನು ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಶೇರ್ ಕಮೆಂಟ್ ಮಾಡಿ, ಸಪೋರ್ಟ್ ಮಾಡ್ತಾ ಇರಿ ಅಂತ ಕೇಳ್ಕೊತೀನಿ. ನಾನು ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆ ನಿಮ್ಮನ್ನು ಮೀಟ್ ಮಾಡ್ತೀನಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.